ನಮ್ಮದೊಂದು ಚಿಕ್ಕ ಕುಟುಂಬ. ನಾವಿಬ್ಬರು ಅಣ್ಣಂದಿರು ಹಾಗೂ ಒಬ್ಬಳು ತಂಗಿ. ನನ್ನ ತಾಯಿ ಸಾಹಸ ಮಾಡೋ ಮಹಿಳೆಯರಂತೆ ಒಬ್ಬಳಾಗಿದ್ದರು. ಅವರು ತಮ್ಮ ಜೀವನದಲ್ಲಿ ತುಂಬ ಅನುಭವಗಳನ್ನು ಪಡೆದಿದ್ದರು. ನನ್ನ ತಾಯಿಯ ಮದುವೆ ಒಂದು ಬಡ ಕುಟುಂಬದವರೊಂದಿಗೆ ನಡೆದಿತ್ತು. ಆದರೆ ನನ್ನ ತಂದೆ ತುಂಬ ಕಷ್ಟಪಟ್ಟು ಕೆಲಸ ಮಾಡುವವರಾಗಿದ್ದರು. ಅವರು ಬೆಂಗಳೂರಿಗೆ ಬಂದ ನಂತರ ಅವರಿಗೆ ಏನೂ ಕೆಲಸ ಮಾಡಲು ಬರುತ್ತಿರಲಿಲ್ಲ. ಆದರೆ ಬಟ್ಟೆ ಹೊಲಿಯೋ ಕೆಲಸ ಅವರಿಗೆ ಬರುತ್ತಿತ್ತು. ಅವರಿಗೇನು ಕಟ್ಟಿಂಗ್ ಮಾಡೋಕೆ ಅಷ್ಟು ಬರ್ತಾ ಇರಲಿಲ್ಲ. ಅವರು ಕೇವಲ ಬಟ್ಟೆಗಳನ್ನು ಆಲ್ಟ್ರೇಷನ್ ಮಾಡುವುದರ ಮುಖಾಂತರ ಜೀವನ ಸಾಗಿಸುತ್ತಿದ್ದರು. ಅವರು ತಮ್ಮ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದರು. ಅವರು ಕಷ್ಟಪಟ್ಟು ಸಂಪಾದಿಸಿದ್ದಲ್ಲಿ ನಮಗೆ ಮೂವರಿಗೂ ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ದೊರೆಯುವಂತೆ ಮಾಡಿದರು. ನಮಗೆ ಒಂದು ಒಳ್ಳೆಯ ಭವಿಷ್ಯ ಸಿಗುವಂತೆ ಮಾಡಿದ್ದರು. ಇವತ್ತು ನಾನು ಒಂದೊಳ್ಳೆ ಕೆಲಸದಲ್ಲಿದ್ದೇನೆ. ಹಾಗೆಯೇ ಕೈ ತುಂಬ ಸಂಬಳ ಕೂಡ ಇದೆ. ನಮ್ಮ ಮನೆಯಲ್ಲಿ ಎಲ್ಲ ಅಮ್ಮನೇ ತೀರ್ಮಾನ ಮಾಡುತ್ತಿದ್ರು. ನನ್ನ ತಾಯಿಗೆ ಇಷ್ಟವಾದ ಹುಡುಗಿ ಜೊತೆ ನನ್ನ ಮದುವೆ ಮಾಡಿಸಿದ್ದರು. ನನ್ನ ಹೆಂಡತಿ ಒಳ್ಳೆಯ ವಿದ್ಯಾಭ್ಯಾಸವಿರುವ ಹಾಗೆಯೇ ಒಳ್ಳೆಯ ಸ್ವಭಾವದ ಹುಡುಗಿಯಾಗಿದ್ದಳು. ನನ್ನ ತಾಯಿ ಹೇಳಿದ ಹಾಗೆ ಅವಳು ಕೇಳುತ್ತಿದ್ದಳು. ನನಗೆ ಮದುವೆಯಾಗಿ 3 ವರ್ಷ ಕಳೆದಿತ್ತು. ಆದರೆ ಇದುವರೆಗೂ ನನಗೆ ಮಕ್ಕಳಾಗಿರಲಿಲ್ಲ. ಈಗ ಅಮ್ಮ ನನ್ನ ಹೆಂಡತಿಗೆ ಕಿರಿಕಿರಿ ಮಾಡಲು ಶುರು ಮಾಡಿದ್ದರು. ಮದುವೆಯಾಗಿ 3 ವರ್ಷ ಆಯಿತು, ಇನ್ನೂ ಕಾಯಲು ನಾವು ತಯಾರಿಲ್ಲ, ಮನೆಗೊಂದು ಮಗು ಬರಲೇಬೇಕೆಂದು ಅವರು ಹೇಳತೊಡಗಿದರು. ಒಂದು ದಿನ ಬೆಳಿಗ್ಗೆ ನಾನು ಎದ್ದೇಳುತ್ತಿದ್ದಂತೆ ನನಗೆ ಗಾಬರಿಯಾಯಿತು. ಯಾಕಂದರೆ ದಿನ ಬೆಳಿಗ್ಗೆ ಎದ್ದೇಳುವಾಗ ನನ್ನ ಪತ್ನಿ ನನ್ನ ಕಣ್ಣ ಮುಂದೆ ಇರುತ್ತಿದ್ದಳು. ಆದರೆ ಅವತ್ತು ಅಲ್ಲಿ ಮಮತಾ ಕಾಣ್ತಾ ಇರಲಿಲ್ಲ. ಯಾವಾಗಲೂ ನನಗೆ ಬೆಳಗಿನ ಉಪಹಾರದ ಬಗ್ಗೆ ಕೇಳುತ್ತಿದ್ದಳು, ನನ್ನ ಆರೋಗ್ಯ ವಿಚಾರಿಸುತ್ತಿದ್ದಳು. ಮದುವೆಯಾಗಿ 4 ವರ್ಷವಾಗಿತ್ತು. ಆದರೆ ಇದುವರೆಗೂ ಮಮತಾ ಹೀಗೆ ಮಾಡಿದವಳಲ್ಲ. ಆದರೆ ಇವತ್ತು ನನಗೆ ಯಾಕೋ ಏಕಾಂಗಿತನ ಕಾಡುತ್ತಿತ್ತು. ನನಗೆ ಯಾಕೋ ವಿಚಿತ್ರ ಅನಿಸುತ್ತಿತ್ತು. ಕೋಣೆಯಿಂದ ಹೊರಗೆ ಬಂದ ನನಗೆ ಇನ್ನಷ್ಟು ಗಾಬರಿ ಹೆಚ್ಚಾಯಿತು. ಮನೆಯಲ್ಲಿ ಯಾರೂ ಇರಲಿಲ್ಲ. ನನ್ನ ಅಮ್ಮನ ಕೋಣೆಯ ಬಾಗಿಲನ್ನು ನೋಡಿದರೆ ಅದು ಲಾಕ್ ಮಾಡಲಾಗಿತ್ತು. ಇದೆಲ್ಲ ನೋಡಿ ನಾನು ತುಂಬ ಚಿಂತಿತನಾದೆ. ಯಾಕಂದರೆ ನಮ್ಮನೆಯಲ್ಲಿ ಇಷ್ಟರವರೆಗೂ ಇಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಿರಲಿಲ್ಲ. ಅಷ್ಟಕ್ಕೂ ನನ್ನೊಬ್ಬನನ್ನೇ ಬಿಟ್ಟು ಇವರೆಲ್ಲ ಹೋಗಿದ್ದಾದರೂ ಎಲ್ಲಿಗೆ? ನನ್ನ ಮನದಲ್ಲಿ ಬೇರೆ ಬೇರೆ ಆಲೋಚನೆಗಳು ಬರಲು ಶುರುವಾಯಿತು. ಎಲ್ಲಿಯಾದರೂ ನಮ್ಮ ಕುಟುಂಬದವರು ಯಾರಾದರೂ ತೀರಿಕೊಂಡರೆ? ಹಾಗೆ ಆಗಲು ಸಾಧ್ಯವಿಲ್ಲ. ಒಂದು ವೇಳೆ ಯಾರಾದರೂ ತೀರಿಕೊಂಡಿದ್ದರೆ ಇವರು ನನ್ನನ್ನು ಕೂಡ ಕರೀತಾ ಇದ್ರು. ನಾನು ಹೊರಗೆ ಬಂದಾಗ ಇಡೀ ಮನೆ ಬಿಕ್ಕು ಅನ್ನುತ್ತಿತ್ತು. ಮನೆಯಲ್ಲಿ ಏನಾದರೂ ಕಳ್ಳತನ ದರೋಡೆ ಏನೂ ನಡೆದಿಲ್ವಲ್ಲ, ಇದು ಕೂಡ ನನ್ನ ಮನದಲ್ಲಿ ಬಂದಿತ್ತು. ಅಷ್ಟೊತ್ತಿಗೆ ಮಮತಾ ಹಾಗೂ ನನ್ನ ತಾಯಿ ಮನೆಗೆ ಬಂದರು. ಅವರನ್ನು ನೋಡುತ್ತಿದ್ದಂತೆ ನಾನು ಅವರ ಬಳಿ ಬೇಗ ಬೇಗ ಹೋದೆ. ನೀವು ಎಲ್ಲಿಗೆ ಹೋಗಿದ್ದೀರಿ ಅಂತ ಕೇಳಿದೆ. ನನ್ನ ಹೆಂಡತಿ ತಲೆಯನ್ನು ತಗ್ಗಿಸಿದಳು. ಆಗ ನನ್ನ ತಾಯಿ ಮನಸ್ಸಿಲ್ಲದ ಮನಸ್ಸಿನಿಂದ ನನ್ನ ಹತ್ರ ಹೇಳಿದರು, ಮಗ, ನಾನಿವತ್ತು ನಿನಗೊಂದು ಖುಷಿಯ ವಿಷಯ ಹೇಳುತ್ತೇನೆ. ಈ ವಿಷಯ ನಿನಗೆ ಹೇಳಿದರೆ ನೀನು ಖುಷಿಯಲ್ಲಿ ತೇಲಾಡುತ್ತಿ, ಹಾಗೇನೆ ದೇವರ ಪಾದಕ್ಕೆ ನೀನು ನಮಸ್ಕಾರ ಮಾಡ್ತಿ ಎಂದು ಅಮ್ಮ ಹೇಳಿದರೂ ವಿಷಯ ಏನೋ ಬೇರೆ ಇದ್ದಂತೆ ಕಾಣುತ್ತಿತ್ತು. ನನ್ನ ತಾಯಿ ತುಂಬ ಖುಷಿಯಲ್ಲಿದ್ದಂತೆ ಕಾಣುತ್ತಿತ್ತು. ಆದರೆ ನನ್ನ ಹೆಂಡತಿ ಮಾತ್ರ ಅದಕ್ಕೆ ವಿರುದ್ಧವಾಗಿದ್ದಳು. ಅವರಿಬ್ಬರ ವರ್ತನೆಯಲ್ಲಿ ಅಜಗಜಾಂತರ ವ್ಯತ್ಯಾಸವಿತ್ತು. ನನ್ನ ಹೆಂಡತಿ ತುಂಬ ಚಿಂತೆಯಲ್ಲಿದ್ದಂತೆ ಕಂಡ್ರೆ ಅಮ್ಮ ಮಾತ್ರ ತುಂಬ ಖುಷಿಯಲ್ಲಿದ್ದಂತೆ ಕಾಣುತ್ತಿತ್ತು. ಮಗ, ದೇವರು ನಿನಗೆ ತಂದೆಯಾಗುವ ಭಾಗ್ಯವನ್ನು ಕೊಟ್ಟಿದ್ದಾರೆ ಕಣೋ, ನೀನು ದೇವರಿಗೆ ಎಷ್ಟು ನಮಿಸಿದ್ರೂ ಕಮ್ಮಿನೇ. ನನ್ನಮ್ಮ ನನ್ನ ಕೈ ಹಿಡಿದು ಈ ಮಾತು ಹೇಳಿದ್ರು. ನನ್ನ ಎದೆ ಬಡಿತ ತುಂಬ ಜೋರಾಗಿತ್ತು. ನಾನು ತುಂಬ ಖುಷಿಯಾದೆ. ಆದರೆ ನನ್ನ ಹೆಂಡತಿಯ ಮುಖದಲ್ಲಿ ಯಾವುದೇ ಖುಷಿ ನನಗೆ ಕಾಣುತ್ತಿರಲಿಲ್ಲ. ಅವಳು ಅವಳ ತಲೆಯನ್ನು ಕೆಳಗೆ ಹಾಕಿದ್ದಳು. ಅವಳು ತುಂಬ ಚಿಂತೆಯಲ್ಲಿದ್ದಂತೆ ಕಾಣುತ್ತಿತ್ತು. ನಾನು ನನ್ನ ಹೆಂಡತಿ ಹತ್ರ ಕೇಳಿದೆ, ಮಮತಾ, ನೀನು ಯಾಕೆ ಖುಷಿಯಾಗಿಲ್ಲ? ನನ್ನ ಪ್ರಶ್ನೆ ಕೇಳಿ ಯಾವುದೇ ಉತ್ತರ ನೀಡದೆ ಅವಳು ತಲೆ ಕೆಳಗೆ ಮಾಡಿ ಸೀದಾ ಕೋಣೆಗೆ ನಡೆದಳು. ಆಗ ನನ್ನ ಅಮ್ಮ ಅಂದರು, ಅವಳು ತುಂಬ ನಾಚಿಕೆ ಪಟ್ಕೊಂಡಿದ್ದಾಳೆ. ಆದರೆ ನನಗೆ ತಿಳಿದಿತ್ತು ಮಮತಾ ನಾಚಿಕೆ ಪಡುವುದಕ್ಕಿಂತ ಜಾಸ್ತಿ ಚಿಂತೆ ಮಾಡುತ್ತಿದ್ದಾಳೆ ಎಂದು. ಅವಳು ನನ್ನ ಹತ್ತಿರ ಏನೂ ಹೇಳಲಿಲ್ಲ, ಹೇಳಿರಲಿಲ್ಲ. ಆದರೆ ಅವಳ ಕಣ್ಣುಗಳನ್ನು ನೋಡಿದಾಗ ನನಗೆ ತಿಳಿಯಿತು ಮಮತಾ ತುಂಬ ಟೆನ್ಷನ್ನಲ್ಲಿದ್ದಾಳೆಂದು. ಆದರೆ ಅವಳ ಟೆನ್ಷನ್ಗೆ ಕಾರಣವೇನು ಎಂದು ನನಗೆ ತಿಳಿಯಲಿಲ್ಲ. ನಾನು ತೆಪ್ಪಗೆ ತಾಯಿಯ ಜೊತೆ ಖುಷಿಯನ್ನು ಆಚರಿಸಿದೆ. ಆದರೆ ಮಮತಾಳಿಂದಾಗಿ ನಾನು ನಿರಾಶನಾದೆ. ನಾನು ಸೀದಾ ಕೋಣೆಗೆ ಹೋದೆ. ಆಗ ಅವಳು ಬಾತ್ರೂಮಿಗೆ ಹೋಗಿದ್ದಳು. ಬಂದು ನನ್ನ ಹತ್ತಿರ ಒಂದೇ ಒಂದು ಮಾತು ಕೂಡ ಆಡಿರಲಿಲ್ಲ. ನನ್ನನ್ನು ನೋಡಿದಾಗ ನಾನೇನೋ ದೊಡ್ಡ ತಪ್ಪು ಮಾಡಿದ್ದಂತೆ ನನ್ನ ಜೊತೆ ವರ್ತಿಸತೊಡಗಿದಳು. ಈ ಸ್ವಭಾವ ನನಗೆ ಇಷ್ಟವಾಗಲಿಲ್ಲ. ಆದರೆ ಈ ಖುಷಿ ನಡುವೆ ಅವಳಿಗೆ ಬೈಯುವುದು ಹೊಡೆಯುವುದು ಮಾಡಕ್ಕೆ ಹೋಗಲಿಲ್ಲ. ನಾನು ಸುಮ್ಮನೆ ಅವಳನ್ನು ಕಾಯುತ್ತಾ ನಿಂತೆ. ಸ್ವಲ್ಪ ಸಮಯದ ನಂತರ ಅವಳು ಹೊರಗೆ ಬಂದಳು. ಆಗ ನಾನು ಕೇಳಿದೆ, ಯಾಕೆ ನೀನು ನಮಗೆ ಮಗುವಾಗುವ ವಿಷಯದಲ್ಲಿ ಖುಷಿಯಾಗಿಲ್ಲ? ಅದಕ್ಕೆ ಅವಳಂದ್ಲು, ಇಲ್ಲ ಅಶೋಕ್, ಮಗು ಆಗುತ್ತಿರುವುದರಿಂದ ನಾನು ತುಂಬ ಖುಷಿಯಾಗಿದ್ದೇನೆ. ನೀವು ಸುಮ್ಮನೆ ಏನೆಲ್ಲ ಅಂದುಕೊಳ್ಬೇಡಿ. ನಾನು ಮಮತಾ ಮಾತನ್ನು ನಂಬಿದೆ. ಆದರೆ ಅವಳ ಮಾತು ನನ್ನ ಹೃದಯಕ್ಕೆ ನಾಟಿತ್ತು. ಆದರೆ ನನಗೆ ಅರ್ಥ ಆಗ್ತಾ ಇರಲಿಲ್ಲ ಮಮತಾಳಿಗೆ ಯಾವ ವಿಷಯ ಇಷ್ಟ ಆಗಿಲ್ಲವೆಂದು, ಯಾವ ವಿಷಯ ಇಷ್ಟ ಆಗಿದೆ ಎಂದು. ನಾನು ಸುಮ್ಮನೆ ನನ್ನ ತಾಯಿ ಏನು ಹೇಳ್ತಾರೆಂದು ಕಾಯುತ್ತಲಿದ್ದೆ. ಅವರು ನನ್ನ ಹತ್ರ ಜಾಸ್ತಿ ಮಾತಾಡುತ್ತಿದ್ರು. ನನ್ನ ಹೆಂಡತಿ ಮೌನವಾಗಿದ್ದಳು. ನನ್ನ ತಾಯಿ ಅಂದರು, ಮಗ, ನನಗೆ 15,000 ಕೊಡು. ಡಾಕ್ಟರ್ ಹೇಳಿದ್ದಾರೆ ನಿನ್ನ ಹೆಂಡತಿಗೆ ಪೂರ್ತಿ 9 ತಿಂಗಳವರೆಗೆ ಮಟನ್ ಮಾಂಸ ಹಾಗೂ ಸೂಪ್ ಕುಡಿಸ್ಬೇಕೆಂದು. ಎಲ್ಲಿಯವರೆಗೂ ನಾವು ಇದೆಲ್ಲ ಅವಳಿಗೆ ಕೊಡಿಸಲ್ವೋ ಅಲ್ಲಿಯವರೆಗೂ ಬೆಳೆಯಲ್ಲ ಮಗು. ನೀನೇ ನೋಡ್ತೀಯಲ್ಲ ನಿನ್ನ ಹೆಂಡತಿ ಎಷ್ಟು ವೀಕ್ ಆಗಿದ್ದಾಳೆಂದು.
ಅವಳಿಗೆ ರಕ್ತದ ಕೊರತೆ ಇದೆ. ಅವಳು ಮಾಂಸ ತಿನ್ನದಿದ್ದರೆ ಅವಳ ದೇಹದಲ್ಲಿ ರಕ್ತ ಹೆಚ್ಚಾಗಲ್ಲ. ಅದಕ್ಕಾಗಿ ನಾನವಳಿಗೆ ತಾಜಾ ಆಡಿನ ಮಾಂಸ ತಗೊಂಡು ಬರುತ್ತೇನೆ, ಮತ್ತೆ ಅದರ ಸೂಪ್ ಮಾಡಿ ಅವಳಿಗೆ ಪೂರ್ತಿ 9 ತಿಂಗಳು ಕುಡಿಸ್ತೇನೆ. ಆಗ ಹುಟ್ಟುವ ಮಗು ಕೂಡ ಗಟ್ಟಿಮುಟ್ಟಾಗಿರುತ್ತೆ. ನನಗೆ ನನ್ನ ತಾಯಿಯ ಮಾತು ಕೇಳಿ ತುಂಬ ವಿಚಿತ್ರ ಅನ್ನಿಸಿತು. ಯಾಕಂದರೆ ನನ್ನ ತಾಯಿ ಅಚಾನಕ್ಕಾಗಿ ಬದಲಾಗಿದ್ದಳು. ಮುಂಚೆ ನನ್ನ ಹೆಂಡತಿಯನ್ನು ಕಂಡ್ರೆ ಅಷ್ಟೇನೂ ಅವರಿಗೆ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದಾರೆ ಸೊಸೆಗಾಗಿ ತಾಜಾ ಆಡಿನ ಮಾಂಸ ತಗೊಂಡು ಬರುತ್ತೇನೆಂದು. ಇದೇ ಅಮ್ಮ ತನ್ನ ಇನ್ನೊಬ್ಬಳು ಸೊಸೆ ಗರ್ಭಿಣಿಯಾದಾಗ ಹೇಳುತ್ತಿದ್ಲು, ನಮ್ಮ ಕಾಲದಲ್ಲಿ ಗರ್ಭಿಣಿಯಾದವರು ಸುಮ್ಮನೆ ಕೂತಿರ್ಲಿಲ್ಲ, ಎಲ್ಲ ಕೆಲಸ ಮಾಡುತ್ತಿದ್ದಾರೆಂದು. ಆದರೆ ಇವತ್ತು ನನ್ನ ಹೆಂಡತಿ ಜೊತೆ ಆರಾಮ ತಗೋ ಅಂತ ಹೇಳ್ತಿದ್ರು. ನೀನು ಇನ್ನು ಕಿಚನ್ಗೆ ಬರುವ ಅವಶ್ಯಕತೆ ಇಲ್ಲ, ಎಲ್ಲ ನಾನೇ ಅಡುಗೆ ತಯಾರಿಸಿ ನಿನಗೆ ನೀಡುತ್ತೇನಂತ ಹೇಳ್ತಾರೆ. ತಾಯಿಯ ಈ ಮಾತು ಕೇಳಿ ನಾನು ತುಂಬ ಹೈರಾಣಾದೆ. ನನ್ನ ತಾಯಿ ಅಷ್ಟೇನು ಸಹೃದಯ ಆಗಿರಲಿಲ್ಲ ತನ್ನ ಸೊಸೆಗೆ ಅಡುಗೆ ಮಾಡಿ ಬಡಿಸುತ್ತೇನೆ ಎಂದು ಹೇಳುವಷ್ಟು. ಆದರೆ ನನ್ನ ತಾಯಿಯ ಸ್ವಭಾವವೇ ಬದಲಾಗಿತ್ತು. ನನ್ನ ಸೊಸೆಯ ಕಾಳಜಿ ನಾನೇ ವಹಿಸುತ್ತೇನೆ ಎಂದು ತಾಯಿ ಹೇಳ್ತಿದ್ರು. ಇವಳ ವಿಷಯದಲ್ಲಿ ನೀನು ಚಿಂತೆ ಮಾಡಬೇಕಾಗಿಲ್ಲ, ಎಲ್ಲ ನಾನು ನೋಡ್ಕೋತೀನಿ. ತಾಯಿ ಮಾತು ನನಗೆ ವಿಚಿತ್ರ ಏನೋ ಅನ್ನಿಸ್ತಿತ್ತು. ಆದರೆ ನಾನು ನನ್ನ ದೃಷ್ಟಿಯಲ್ಲಿ ಅಂದಾಜು ಮಾಡುತ್ತಿದ್ದೆ. ಆಗಲೇ ನನ್ನ ತಾಯಿ ನನ್ನಿಂದ 15,000 ರೂಪಾಯಿ ತೆಗೆದುಕೊಳ್ಳುತ್ತಾರೆ. ಹಣ ತೆಗೆದುಕೊಂಡು ತಾಯಿ ಮಾರುಕಟ್ಟೆಗೆ ಹೋಗುತ್ತಾರೆ. ಅವರು ಹೋದ ನಂತರ ನಾನು ಮಮತಾಳ ಹತ್ತಿರ ಮಾತಾಡಲು ಪ್ರಯತ್ನ ಮಾಡುತ್ತೇನೆ. ಆದರೆ ಮಮತಾಳ ಸ್ವಭಾವದಲ್ಲಿ ತುಂಬ ವಿಚಿತ್ರವಾದ ವ್ಯತ್ಯಾಸ ಕಾಣ್ತಿತ್ತು. ಅವಳು ನನ್ನಿಂದೇನೋ ಮುಚ್ಚಿಡುತ್ತಿದ್ದಾಳೆ ಎಂದೆನಿಸುತ್ತಿತ್ತು. ಅವಳು ಹೇಳೋಕೆ ತಯಾರಿರಲಿಲ್ಲ. ಆದರೆ ಅವಳ ಹತ್ತಿರ ಹೆಚ್ಚು ಮಾತಾಡಿ ಅವಳಿಗೆ ಒತ್ತಡ ಹಾಕಲು ನನಗೆ ಇಷ್ಟ ಇರಲಿಲ್ಲ. ನನ್ನ ಮನದಲ್ಲಿ ಒಂದೇ ವಿಷಯವಿತ್ತು, ಮಮತಾ ತನಗೆ ಇಷ್ಟ ಬಂದಂತೆ ಜೀವನ ನಡೆಸಲೆಂದು. ನನಗೆ ಖುಷಿಯ ವಿಷಯ ಏನಪ್ಪಾ ಅಂದರೆ ನಮಗಾಗುವ ಮಗು ಆರೋಗ್ಯದಿಂದಿರಬಹುದು. ನಾನು ಮಮತಾಳ ಹತ್ತಿರ ಏನೂ ಮಾತಾಡಲಿಲ್ಲ. ಸಂಜೆಯ ಸಮಯವಾಗಿತ್ತು. 5 ಗಂಟೆಯಾಗಿತ್ತು. ಮನೆಯ ಬಾಗಿಲ ಬಳಿ ಯಾರೋ ಬಂದ ಹಾಗೆ ಆಯಿತು. ಆ ಸಮಯದಲ್ಲಿ ಮನೆಯೊಳಗೆ ಅಮ್ಮ ಬಂದರು. ಅವರ ಕೈಯಲ್ಲಿ ಒಂದು ಕಪ್ಪು ಬಣ್ಣದ ಪಾರ್ಸೆಲ್ ಕವರಿತ್ತು. ನಾನು ಕೇಳಿದೆ, ಅಮ್ಮ ಏನದು? ಆಗ ಅಮ್ಮ ಹೇಳಿದರು, ಅದು ಮಾಂಸ ಮಗನೇ, ನಿನ್ನ ಹೆಂಡತಿಗೆ ತಗೊಂಡು ಬಂದೆ. ಏನೇ ಆದರೂ ಅವಳ ಕಾಳಜಿ ನಾನೇ ಮಾಡಬೇಕು ತಾನೆ. ತಾಯಿಯ ಮಾತು ಕೇಳಿ ಅದು ವ್ಯಂಗ್ಯದಂತೆ ನನಗನಿಸಿತು. ಆ ದಿನ ಅಮ್ಮ ಸ್ವಲ್ಪ ಚಾಲಾಕಿತನ ತೋರಿಸಿದಂತೆ ಕಾಣುತ್ತಿತ್ತು. ಅವಳ ಪ್ರತಿಯೊಂದು ವರ್ತನೆಯು ಏನೋ ಷಡ್ಯಂತ್ರ ಮಾಡಿದಂತೆ ನನಗೆ ಕಾಣುತ್ತಿತ್ತು. ನಾನು ಸುಮ್ಮನೆ ನೋಡುತ್ತಲಿದ್ದೆ. ಅಮ್ಮ ಆ ಮಾಂಸದ ಚೀಲವನ್ನು ಸೀದಾ ಒಳಗೋಗಿ ಫ್ರೀಜರ್ನಲ್ಲಿಟ್ಟು ಹೇಳ್ತಾರೆ, ಈ ಮಾಂಸವನ್ನು ಬೇರೆ ಯಾರೂ ಕೂಡ ಮುಟ್ಟಬಾರ್ದೆಂದು. ಇದು ಕೇವಲ ನನ್ನ ಸೊಸೆಗಾಗಿ ತಂದಿದ್ದು, ಇದನ್ನು ಬೇರೆ ಯಾರೂ ತಿನ್ನಬಾರ್ದು. ಯಾರಿಗಾದರೂ ಮಾಂಸ ಬೇಕಿದ್ರೆ ನಾನು ನಿಮಗೋಸ್ಕರ ಬೇರೆ ಕೋಳಿ ಮಾಂಸದ ಅಡುಗೆಯನ್ನು ಮಾಡಿಕೊಡುತ್ತೇನೆ. ಇದು ಕೇವಲ ನನ್ನ ಗರ್ಭಿಣಿ ಸೊಸೆಗೆ ಮಾತ್ರ. ನನ್ನ ಸೊಸೆಯನ್ನು ನನ್ನ ಮಗಳಿಗಿಂತ ಜಾಸ್ತಿ ಕಾಳಜಿ ವಹಿಸಬೇಕಾದದ್ದು ನನ್ನ ಕರ್ತವ್ಯ. ಇಲ್ಲಾಂದರೆ ಜನರು ಏನೆಲ್ಲ ಅಂದುಕೊಳ್ಳುತ್ತಾರೆ, ಸೊಸೆಗೆ ಮರ್ಯಾದನೆ ಕೊಡಲ್ಲ.
ಅಮ್ಮ ದೊಡ್ಡ ದೊಡ್ಡ ತುಂಬ ವ್ಯತ್ಯಾಸವಾದ ಮಾತುಗಳನ್ನು ಆಡುತ್ತಿದ್ದರು. ಈ ಮಾಂಸ ಮಮತಾ ಅಲ್ಲದೆ ಬೇರೆ ಯಾರೂ ತಿನ್ನುವಂತೆ ಇಲ್ಲ, ಯಾಕಂದ್ರೆ ಡಾಕ್ಟರ್ ಅವಳಿಗೆ ತಾಜಾ ಮಾಂಸ ಕೊಡಲು ಹೇಳಿದ್ದಾರೆ. ಅಮ್ಮ ಹೇಳಿದ ಈ ಮಾತಿನಲ್ಲಿ ನನಗೆ ಯಾವುದೇ ವಿಶ್ವಾಸ ಇರಲಿಲ್ಲ. ಮರುದಿನವೇ ಅಮ್ಮ ಸೂಪ್ ಮಾಡಲು ಕಿಚನ್ ಕಡೆಗೆ ಹೊರಟರು. ಆದರೆ ಆ ಸಮಯದಲ್ಲಿ ಯಾರಿಗೂ ಕೂಡ ಕಿಚನ್ಗೆ ಹೋಗಲು ಬಿಡುತ್ತಿರಲಿಲ್ಲ. ಯಾರೂ ಕೂಡ ಬರಬಾರ್ದೆಂದು ತಾಕೀತು ಮಾಡಿದ್ದರು. ಅಮ್ಮನ ಈ ಮಾತಿಗೆ ನಾನೇನು ವಿರೋಧ ವ್ಯಕ್ತಪಡಿಸಲಿಲ್ಲ. ಯಾಕಂದ್ರೆ ಅಮ್ಮ ಎಲ್ಲ ಮಾಡುತ್ತಿರುವುದು ನಮ್ಮ ಒಳ್ಳೆಯದಕ್ಕೆ ಅಲ್ಲವೇ ಎಂಬ ಭಾವನೆ ನನ್ನಲ್ಲಿತ್ತು. ಆವತ್ತು ಮನೆಯಲ್ಲಿ ಎಲ್ಲರೂ ಖುಷಿಯಲ್ಲಿದ್ದರು. ಅಮ್ಮ ಮಾಂಸದ ಅಡುಗೆಯನ್ನು ಮಾಡಿ ನಮ್ಮೆಲ್ಲರನ್ನು ಡೈನಿಂಗ್ ಟೇಬಲ್ಗೆ ಕರೆದ್ರು. ಮಾಂಸ ತಿನ್ನುವಾಗ ನನಗೇನು ವಿಚಿತ್ರ ಅನಿಸಿತು. ಅಮ್ಮ ನನ್ನ ಹೆಂಡತಿಗೆ ಅದನ್ನು ತಿನ್ನಲು ತುಂಬ ಒತ್ತಾಯ ಮಾಡುತ್ತಿದ್ರು. ನನಗೆ ಅದನ್ನು ನೋಡಿ ಏನು ಅನ್ನಿಸ್ತಿತ್ತು. ಮಾಂಸ ನಾನು ಕೂಡ ತಿನ್ನುತ್ತೇನೆ, ಆದರೆ ಈ ಬಾರಿ ತಿಂದ ಮಾಂಸ ಸ್ವಲ್ಪ ವಿಚಿತ್ರವಾಗಿ ವಿಭಿನ್ನವಾಗಿತ್ತು. ನನ್ನ ಹೆಂಡತಿ ಕೂಡ ಅಮ್ಮನತ್ರ ಅದೇ ವಿಷಯವನ್ನು ಹೇಳಲು ಪ್ರಯತ್ನಿಸಿದಳು. ಹಾಗೇನೆ ತಿನ್ನಲು ನಿರಾಕರಿಸಿದಳು. ಆದರೆ ಅಮ್ಮ ತುಂಬ ಬಲಾತ್ಕಾರದಿಂದ ಅವಳಿಗೆ ತಿನ್ನಿಸಲು ಪ್ರಯತ್ನಿಸುತ್ತಿದ್ದರು. ನಿನಗೇನಾಯಿತು? ನಾನು ನಿನಗೋಸ್ಕರ ಇಷ್ಟು ಕಷ್ಟದಿಂದ ಇದನ್ನು ಬೇಯಿಸಿ ರೆಡಿ ಮಾಡಿ ತಂದಿದ್ದೇನೆ. ಅಷ್ಟೊಂದು ಬೆಲೆಯ ಮಾಂಸವನ್ನು ಖರೀದಿ ಮಾಡಿ ತಂದಿದ್ದೇನೆ. ಈಗ ನೀನು ತಿನ್ನಲ್ಲ ಅಂದರೆ ಏನರ್ಥ? ಈಗಿನ ಮಕ್ಕಳೇ ಹಾಗೆ, ಒಳ್ಳೆಯದನ್ನು ಯಾವಾಗಲೂ ತಿನ್ನಲ್ಲ, ಏನು ಕೆಟ್ಟದಿದೆಯೋ ಅದನ್ನೇ ತಿನ್ನಲು ಇಷ್ಟಪಡ್ತಾರೆ. ಅಮ್ಮನ ಉದ್ದುದ್ದ ಭಾಷಣ ಕೇಳಿ ಕೊನೆಗೂ ನನ್ನ ಹೆಂಡತಿ ಮನಸ್ಸಿಲ್ಲದೆ ಮಾಡಿದ್ದ ಮಾಂಸ ಹಾಗೂ ಸೂಪನ್ನು ಕುಡಿದಳು. ನನಗೆ ಮಮತಾಳನ್ನು ನೋಡಿ ಬೇಸರವಾಯಿತು. ಆದರೆ ತಾಯಿಯ ಬೆದರಿಕೆ ಹಾಗೂ ಧಮಕಿಯಿಂದ ಅವಳು ಕುಡಿಯಬೇಕಾಯಿತು. ನನಗೂ ಏನೂ ಹೇಳೋ ಆಗಿರಲಿಲ್ಲ. ಸುಮ್ಮನೆ ಮಮತಾ ಸೂಪನ್ನು ಕುಡಿದು ಬಿಟ್ಟಿದ್ದಳು. ಕೋಣೆಗೆ ಹೋದ ನಂತರ ಮಮತಾಳ ಮುಖಭಾವ ಬದಲಾಗತೊಡಗಿತ್ತು. ಮಮತಾ ನನಗೆ ಆರೋಗ್ಯ ಸರಿಯಿಲ್ಲ ಅಂತ ಹೇಳಲು ಶುರು ಮಾಡಿದ್ಲು. ನನಗೆ ಡಾಕ್ಟರ್ ಹತ್ತಿರ ಹೋಗಬೇಕು ಅಂತ ಹೇಳ್ತಾಳೆ. ನನಗೆ ವಾಂತಿ ಬಂದ ಹಾಗೆ ಆಗ್ತಿದೆ, ನನ್ನ ಹೊಟ್ಟೆ ಒಳಗೆ ಉರಿಯುತ್ತಿದೆ. ಮಮತಾಳ ಮಾತು ಕೇಳಿ ನನಗೆ ತುಂಬ ಚಿಂತೆಯಾಯಿತು. ಆದರೆ ಅಮ್ಮ ಹೊರಗೆ ನಿಂತು ಮಮತಾ ಹೇಳಿದ್ದನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ರು. ನನ್ನ ಅಮ್ಮ ಮಮತಾಳನ್ನು ಕರೆದು ಹೇಳಿದ್ರು, ಏನು ಹೆದರಬೇಡ, ಗರ್ಭಿಣಿಯಾದ ಶುರುವಿಗೆ ಇದೆಲ್ಲ ಸಾಮಾನ್ಯ, ಬರುಬರುತ್ತಾ ಎಲ್ಲ ಸರಿಯಾಗುತ್ತೆ. ಸುಮ್ಮನೆ ಡಾಕ್ಟರ್ ಬಳಿ ಹೋದರೆ ಅವರು ಅದು ಇದು ಅಂತ ಹೇಳಿ ನಿನ್ನ ತಲೆ ತಿನ್ಬಹುದು. ಸುಮ್ಮನೆ ಮನೆಯಲ್ಲೇ ಆರಾಮಾಗಿದ್ದು ವಿಶ್ರಾಂತಿ ತಗೊಂಡ್ರೆ ಸ್ವಲ್ಪ ಹೊತ್ತಲ್ಲೇ ಎಲ್ಲ ಸರಿಯಾಗುತ್ತೆ. ನನ್ನ ಹೆಂಡತಿ ಮಮತಾ ಸುಮ್ಮನಾದಳು. ಆದರೆ ಅವಳ ಮನಸ್ಸಿನಲ್ಲಿ ಹೇಗಾದರೂ ಮಾಡಿ ಡಾಕ್ಟರ್ ಹತ್ರ ಹೋಗಬೇಕು ಅಂತಲೇ ಇತ್ತು. ಆದರೆ ಈಗ ಮಾತ್ರ ಅವಳು ಸುಮ್ಮನಾದಳು. ಮನುಷ್ಯನಿಗೆ ಹೆಚ್ಚು ತನ್ನ ದೇಹವನ್ನು ತೊಂದರೆಗೊಳಪಡಿಸಲು ಸಾಧ್ಯವಿಲ್ಲ. ಹೀಗೆ ವಾರ ಕಳೆಯಿತು. ನನ್ನ ಹೆಂಡತಿಯ ಆರೋಗ್ಯ ಸ್ಥಿತಿ ತುಂಬ ಗಂಭೀರವಾಗತೊಡಗಿತು. ಅವಳಿಗೆ ಎಷ್ಟು ಸಮಸ್ಯೆ ಆಗಿತ್ತೆಂದರೆ ಹಾಸಿಗೆಯಲ್ಲಿ ಮಲಗಲು ಅಸಹ್ಯವಾಗುವ ಸ್ಥಿತಿಗೆ ಬಂದಿದ್ದಳು. ಅವಳು ಮತ್ತೆ ಮತ್ತೆ ಹೇಳತೊಡಗಿದಳು, ನನಗೆ ಡಾಕ್ಟರ್ ಬಳಿ ಹೋಗಬೇಕೆಂದು. ಒಂದು ವೇಳೆ ಡಾಕ್ಟರ್ ಬಳಿ ಹೋಗದಿದ್ರೆ ನಾನು ಸತ್ತೇ ಹೋಗ್ತೇನೆ ಅಂತ ಹೇಳಿದ್ಲು. ದೇವ್ರೆ, ನಿಮಗೆ ನನ್ನ ಮಾತಲ್ಲಿ ನಂಬಿಕೆ ಇಲ್ವಾ? ನನ್ನ ಗಂಡನಾಗಿ ನನ್ನ ಮಾತಿನಲ್ಲಿ ವಿಶ್ವಾಸವಿಲ್ವಾ?
ನಿಮಗೇನಾಗಿದೆ? ಹೆಂಡತಿ ಹೇಳಿದ ಮಾತು ಕೇಳಿ ನನಗೆ ನನ್ನ ತಪ್ಪಿನ ಅರಿವಾಗತೊಡಗಿತ್ತು. ನನಗೆ ಅವಳ ನೋವು, ಅವಳ ತೊಂದರೆ ಅರ್ಥವಾಯಿತು. ನಾನು ಅವಳನ್ನು ಗಾಡಿಯಲ್ಲಿ ಕೂರಿಸಿ ಆಸ್ಪತ್ರೆಗೆ ಹೊರಟೆ. ಅಮ್ಮ ಆಸ್ಪತ್ರೆಗೆ ಹೋಗುವುದನ್ನು ತಡೆಯಲು ತುಂಬ ಪ್ರಯತ್ನಿಸಿದ್ರು. ಆದರೆ ನಾನು ಅಮ್ಮನ ಮಾತು ಕೇಳಲಿಲ್ಲ. ಯಾಕಂದರೆ ಇದು ನಮ್ಮ ವೈಯಕ್ತಿಕ ವಿಷಯವಾಗಿತ್ತು. ಇದರಲ್ಲಿ ಅವರು ತಲೆ ಹಾಕುವ ಪ್ರಶ್ನೆ ಇರಲಿಲ್ಲ. ನಾನು ಹೆಂಡತಿಯನ್ನು ಕಾರಲ್ಲಿ ಕೂರಿಸಿದೆ. ಅವಳಿಗೆ ಉಸಿರಾಡಲು ತೊಂದರೆ ಆಗ್ತಿತ್ತು. ನಾನು ಬೇಗನೆ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಡಾಕ್ಟರನ್ನು ಭೇಟಿಯಾಗಿ ಚೆಕಪ್ ಮಾಡಿಸಿದೆ. ಆಗ ಡಾಕ್ಟರ್ ಹೇಳಿದರು, ಮಮತಾ ತುಂಬ ಡಿಪ್ರೆಷನ್ಗೆ ಒಳಗಾಗಿದ್ದಾಳೆ. ಆ ಕಾರಣದಿಂದ ನಮಗಾಗುವ ಮಗುವಿನ ಮೇಲೆ ಆ ದುಷ್ಪರಿಣಾಮ ಬೀರೋ ಸಾಧ್ಯತೆ ಇದೆ. ಮತ್ತೆ ಡಾಕ್ಟರ್ ಹೇಳಿದರು, ನನ್ನ ಹೆಂಡತಿಯ ರಕ್ತದಲ್ಲಿ ಕೊಬ್ಬು ಜಾಸ್ತಿಯಾಗಿದೆ. ಅದಕ್ಕಾಗಿ ಇನ್ನೂ ಅವಳು ಸೇವಿಸುವ ಆಹಾರ ಕೊಬ್ಬು ರಹಿತವಾಗಿ ಇರಬೇಕೆಂದು ಸಲಹೆ ನೀಡಿದರು. ಅದರೊಟ್ಟಿಗೆ ಸ್ವಲ್ಪ ಸ್ವಲ್ಪ ವ್ಯಾಯಾಮ ಕೂಡ ಮಾಡಬೇಕೆಂದು ಹೇಳಿದರು. ಈ ಮಾತು ಕೇಳಿ ನನಗೆ ತುಂಬ ಚಿಂತೆಯಾಯಿತು. ಯಾಕಂದರೆ ನನ್ನ ಹೆಂಡತಿ ಸಾದಾ ಹುಡುಗಿ, ಅವಳಿಗೆ ಯಾವತ್ತೂ ಈ ರೀತಿಯಾದಂತಹ ಸಲಹೆಗಳು ಯಾರೂ ನೀಡಿರಲಿಲ್ಲ. ಆದರೆ ಈಗ ಅವಳ ದೇಹದಲ್ಲಿ ಕೊಬ್ಬು ಜಾಸ್ತಿಯಾಗಿದೆ. ಅದು ತುಂಬ ಡೇಂಜರಸ್ ಆಗಿತ್ತು. ನಾನು ಸೀದಾ ಮನೆಗೆ ಬಂದೆ. ನನ್ನನ್ನು ನೋಡಿ ನನ್ನ ಅಮ್ಮ ಕೇಳಿದರು, ಏನು ಹೇಳಿದರು ನಿಮ್ಮ ಡಾಕ್ಟರ್? ನಿಮಗೆ ದೇವರ ಮೇಲೆ ವಿಶ್ವಾಸವಿಲ್ಲ, ನಿನ್ನ ಅಮ್ಮನ ಮೇಲೆ ವಿಶ್ವಾಸವಿಲ್ಲ, ನಿಮ್ಮಂಥವರು ಜೀವನದಲ್ಲಿ ಬರ್ಬಾದಾಗಿ ಹೋಗ್ತೀರಾ. ನಾನೊಂದು ಮಾತು ಹೇಳ್ತೀನಿ ಕೇಳಿ, ಬರೆದಿಟ್ಟುಕೊಳ್ಳಿ ಬೇಕಿದ್ರೆ. ನಿಮಗೆ ಹುಟ್ಟೋ ಮಗು ಸರಿಯಾಗಿರುವುದು ಸಂಶಯ. ಮಗುವೇನೋ ಹುಟ್ಬೋದು, ಈ ಭೂಮಿಗೆ ಕಾಲಿಡ್ಬೋದು, ಆದರೆ ನಂತರ ನಿಮಗೆ ತುಂಬ ಪಶ್ಚಾತ್ತಾಪವಾಗ್ಬೋದು. ಅವತ್ತು ಅಮ್ಮನ ಮಾತು ಕೇಳಿರ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಈಗ ನಿನಗೆ ನೀನು ತಪ್ಪು ದಾರಿಯಲ್ಲಿ ಹೋಗ್ತಾ ಇದೀಯ ಅಂತ ಹೇಳಿ ಅನಿಸೋ ಸಾಧ್ಯತೆ ಕಡಿಮೆ. ಆದರೆ ಯಾವಾಗ ನಿನ್ನ ಮಗು ಈ ಭೂಮಿಗೆ ಬರುತ್ತಾನೆ ಆಗ ನಿನಗೆ ಅರಿವಾಗುತ್ತೆ, ತಾಯಿಯ ಮಾತನ್ನು ನೀನು ಮೀರಿದ್ಯಾ, ನೀನು ದೊಡ್ಡ ತಪ್ಪು ಮಾಡಿದ್ಯಾ. ತಾಯಿಯ ವರ್ತನೆ ಸಂಪೂರ್ಣ ಬದಲಾಗಿತ್ತು. ನಾನಂದುಕೊಂಡೆ, ತಾಯಿ ಕನಿಷ್ಠ ಅಂದ್ರೂ ಒಂದು ವಾರ ನಮ್ಮ ಜೊತೆ ಮಾತನಾಡಲ್ಲ. ಯಾಕಂದರೆ ಯಾವಾಗ ಅಮ್ಮನಿಗೆ ಜಾಸ್ತಿ ಕೋಪ ಬರುತ್ತೋ ಅವರು 2-3 ವಾರ ನಮ್ಮ ಹತ್ರ ಮಾತಾಡ್ತಾ ಇರಲಿಲ್ಲ. ತನ್ನ ಅಡುಗೆ ಕೂಡ ಬೇರೆ ಮಾಡುತ್ತಿದ್ಲು. ನಮ್ಮ ಜೊತೆ ಕೂತು ಊಟ ಕೂಡ ಮಾಡುತ್ತಿರಲಿಲ್ಲ. ಆದರೆ ಈ ಬಾರಿ ಎಲ್ಲವೂ ಉಲ್ಟಾಗಿತ್ತು. ಆವತ್ತು ರಾತ್ರಿ ಮತ್ತೆ ವಾಪಸ್ ಆ ಸೂಪನ್ನು ತಗೊಂಡು ಬಂದು ನಮ್ಮ ಪಕ್ಕದಲ್ಲಿ ಕೂತು ನನ್ನ ಹೆಂಡತಿಗೆ ಅದನ್ನು ಕುಡಿಯಲು ಹೇಳಿದರು. ನಂತರ ಹೇಳಿದರು, ನಾನು ಆವಾಗ ತುಂಬ ಕೋಪದಲ್ಲಿದ್ದೆ, ಬಾಯಿಗೆ ಬಂದ ಹಾಗೆ ಏನೆಲ್ಲ ಹೇಳಿಬಿಟ್ಟೆ. ನನಗೆ ತುಂಬ ನಾಚಿಕೆ ಆಗ್ತಾ ಇದೆ. ನೀನು ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ತಗೋ, ನಮಗೆ ಬರಲಿರುವ ಮಗುವಿನ ಬಗ್ಗೆ ಕಾಳಜಿ ಇಟ್ಕೋ. ಆಗ ನಮಗೆ ತುಂಬ ಖುಷಿಯಾಗುತ್ತೆ, ನಮ್ಮ ಮನೆಗೆ ಒಂದು ಹೊಸ ಅತಿಥಿ ಬರ್ತಾರೆಂದು. ನಾನಿನ್ನು ನಿನಗೆ ಯಾವ ಮಾತು ಕೂಡ ಹೇಳಲ್ಲ, ಅದರಿಂದ ನಿನಗೆ ಯಾವುದೇ ತೊಂದರೆಯಾಗಕೂಡದು. ತಾಯಿಯ ಬದಲಾದ ವರಸೆಯನ್ನು ಕಂಡು ನನಗೆ ತುಂಬ ಚಿಂತೆಯಾಯಿತು. ಆದರೆ ಆಗ ನಾನು ಯಾವುದೇ ಮಾತನ್ನು ಹೇಳಲಿಲ್ಲ. ಆದರೆ ನನಗೆ ಅವರ ಮೇಲೆ ತುಂಬ ಸಂಶಯ ಬರಲು ಶುರುವಾಯಿತು. ನಾನು ಅವರನ್ನು ಹಿಂಬಾಲಿಸಲು ಶುರು ಮಾಡಿದೆ. ಅವರ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ನನಗೀಗ ಒಂದು ತಿಳಿಯಿತು, ಅವರು ಜಾಸ್ತಿ ಸಮಯ ಮನೆಯಿಂದ ಹೊರಗೆ ಇರುತ್ತಿದ್ರು. ಇದು ತಿಳಿದು ನನಗೆ ಇನ್ನೂ ಶಾಕ್ ಆಯಿತು. ಈಗ ನನಗೆ ನನ್ನ ತಾಯಿಯ ಬಗ್ಗೆ ತಪ್ಪು ಆಲೋಚನೆಗಳು ಬರಲು ಶುರುವಾಯಿತು. ಮತ್ತೆ ನನ್ನ ಹೆಂಡತಿ ಮಮತಾ ನನ್ನ ಹತ್ರ ಯಾವ ವಿಷಯ ಕೂಡ ಹೇಳ್ತಾ ಇರಲಿಲ್ಲ. ಅವಳ ಮೂಲಕ ನನಗೆ ಯಾವ ಮಾಹಿತಿ ಕೂಡ ಕಲೆ ಹಾಕಲು ಸಾಧ್ಯವಾಗಲಿಲ್ಲ. ನಾನು ಏನು ಮಾಡುವುದಿದ್ರೂ ಒಬ್ಬನೇ ಮಾಡಬೇಕಾಗಿತ್ತು. ಅದಕ್ಕಾಗಿ ನಾನು ನನ್ನ ಅಮ್ಮನ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದೆ. ಅವತ್ತು ಸಂಜೆ 7 ಗಂಟೆ. ಎಂದಿನಂತೆ ಮನೆಯಲ್ಲಿ ಎಲ್ಲರೂ ಇದ್ದರು. ಅಮ್ಮ ಯಾವಾಗಲೂ ಇದೇ ಸಮಯದಲ್ಲಿ ಮನೆಯಿಂದ ಕಾಣೆಯಾಗುತ್ತಿದ್ದರು. ಮನೆಯಲ್ಲಿ ಎಲ್ಲರೂ ಇದ್ದಾಗ ಅಮ್ಮ ಹೊರಗೆ ಹೋದರೆ ಅಷ್ಟೇನು ಗಮನ ಯಾರೂ ಕೊಡ್ತಾ ಇರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಕೆಲವರು ಅಡುಗೆ ಕೋಣೆಯಲ್ಲಿದ್ದರೆ ಇನ್ನು ಕೆಲವರು ಬೇರೆ ಯಾವುದಾದ್ರೂ ಕೆಲಸದಲ್ಲಿ ನಿರತರಾಗಿರುತ್ತಿದ್ರು. ಅಮ್ಮ ತಮ್ಮ ಕೋಣೆಯಿಂದ ಆ ಸಮಯದಲ್ಲಿ ಮೆಲ್ಲನೆ ಯಾರಿಗೂ ತಿಳಿಯದಂತೆ ಎಲ್ಲರ ಕಣ್ತಪ್ಪಿಸಿ ಮನೆಯಿಂದ ಹೊರಗೆ ಹೋಗಲು ಸಿದ್ಧರಾಗ್ತಾರೆ. ಅವರು ಬರಿಗೈಯಲ್ಲಿ ಹೋಗ್ತಾ ಇರಲಿಲ್ಲ. ಅವರ ಹತ್ತಿರ ಒಂದು ಚಿಕ್ಕ ಬ್ಯಾಗ್ ಇತ್ತು. ಅದನ್ನು ಅವರು ತನ್ನ ಸೀರೆಯ ಸೆರಗಿನಲ್ಲಿ ಮುಚ್ಚಿಟ್ಟಿದ್ದರು. ನಾನು ಆಗ ಅಮ್ಮನನ್ನು ಸಂಶಯದ ದೃಷ್ಟಿಯಲ್ಲಿ ನೋಡುತ್ತಿದ್ದೆ. ಅವರು ಬಾಗಿಲ ಬಳಿ ಬರುತ್ತಿದ್ದಂತೆ 4-5 ಬಾರಿ ಆ ಕಡೆ ಈ ಕಡೆ ನೋಡಿದ್ರು. ಯಾರಾದರೂ ನನ್ನನ್ನು ನೋಡುತ್ತಿದ್ದಾರೆ ಎಂದು ಕನ್ಫರ್ಮ್ ಮಾಡಿದ ನಂತರ ಹೊರಗೆ ಹೋಗುತ್ತಿದ್ರು. ಮನೆಯಿಂದ ಹೊರಗೆ ಹೋಗುತ್ತಿದ್ದಂತೆ ಸೆರಗಿನಲ್ಲಿದ್ದ ಆ ಬ್ಯಾಗನ್ನು ತೆಗೆದು ಅದರ ಒಳಗೆ ಇದ್ದ ಒಂದು ಫಾಯಿಲನ್ನು ತೆಗೆದು ತನ್ನ ಸೀರೆಯ ಮೇಲೆ ಹಾಕಿದ್ರು. ಅದು ಸಂಪೂರ್ಣ ಕೆಂಪು ಬಣ್ಣದ್ದಾಗಿತ್ತು. ಅಮ್ಮ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ನಡೆಯುತ್ತಿದ್ದರು. ನಾನು ಕೂಡ ಮೆಲ್ಲನೆ ಅವರನ್ನು ಹಿಂಬಾಲಿಸಿದೆ. ಅವರ ಹಿಂದೆ ಹಿಂದೆ ಬಂದು ತುಂಬ ದೂರ ಬಂದು ಬಿಟ್ಟಿದ್ದೆ. ಅಂದಾಜು ಮನೆಯಿಂದ ಒಂದು 3-4 ಕಿಲೋಮೀಟರ್ಗಿಂತ ದೂರ ಬಂದಂತಾಗಿತ್ತು. ಅಮ್ಮ ಕೂಡ ತುಂಬ ವೇಗವಾಗಿ ನಡೆಯಲು ಶುರು ಮಾಡಿದರು. ನಾನಂದುಕೊಂಡೆ, ಬೇಗ ಹೋಗಿ ಅವರನ್ನು ಅಡ್ಡ ಹಾಕಿ ಕೇಳುತ್ತೇನೆ, ಎಲ್ಲಿಗೆ ಹೋಗ್ತಿದ್ದೀರಾ ಎಂದು. ಆದರೆ ನನ್ನಮ್ಮ ಯಾವತ್ತೂ ಕೂಡ ತನ್ನ ತಪ್ಪನ್ನು ಒಪ್ಪಿಕೊಳ್ಳುವ ಸ್ವಭಾವದವಳಾಗಿರಲಿಲ್ಲ. ಅದಕ್ಕೆ ಸುಮ್ಮನೆ ಅವರನ್ನು ಹಿಂಬಾಲಿಸಿದೆ. ಕೊನೆಗೆ ಒಂದು ಗುಡಿಸಲಿನ ಒಳಗೆ ಅಮ್ಮ ಹೋದ್ರು. ಅಲ್ಲಿನ ದೃಶ್ಯ ಕಂಡು ನನಗೆ ಆಕಾಶವೇ ಕಳಚಿ ನನ್ನ ತಲೆಗೆ ಬಿದ್ದಂತಾಯಿತು. ಅಲ್ಲಿನ ಗುಡಿಸಲಿನ ಒಳಗೆ ಒಂದು ಕುದುರೆಯು ನೇತು ಹಾಕಲಾಗಿತ್ತು. ಅದು ಈಗ ಕೊಂದು ನೇತಾಡಿಸಿದಂತೆ ಇತ್ತು. ಅಲ್ಲಿಗೆ ಹೋದ ಅಮ್ಮ ಒಬ್ಬನನ್ನು ಕರೆದು ಹೇಳಿದ್ರು, ನನಗೆ ಬೇಗ 5 ಕೆಜಿ ಮಾಂಸವನ್ನು ಈ ಕವರಿನೊಳಗೆ ಹಾಕಿಕೊಡು. ಆದರೆ ಬಾಕಿ ಮಾಂಸವನ್ನು ತಗೊಂಡು ಹೋಗಲು ಸಾಧ್ಯವಿಲ್ಲ. ಆದರೆ ಅದರ ಹಣವನ್ನು ನಾನು ನಿನಗೆ ನೀಡುತ್ತೇನೆ. ನಿನಗೇನು ನಷ್ಟವಾಗಲು ನಾನು ಬಿಡಲ್ಲ. ನನಗಾಗಿ ನಿನ್ನ ಇಷ್ಟು ಬೆಲೆ ಬಾಳುವ ಪ್ರಾಣಿಯನ್ನು ಬಲಿ ಕೊಟ್ಟಿದ್ದೀಯ. ನಿನಗೆ ಈ ಪ್ರಾಣಿಯಿಂದಾಗಿ ತುಂಬ ಕೆಲಸ ಆಗ್ತಿತ್ತು. ಆದರೆ ನನಗೋಸ್ಕರ ನೀನು ಈ ಕುದುರೆಯನ್ನು ಬಲಿ ನೀಡಿದೆ. ನಿನ್ನ ಶ್ರಮವನ್ನು ಹಾಳು ಮಾಡಲು ನಾನು ಬಿಡಲ್ಲ. ಆ ವ್ಯಕ್ತಿ ಹೇಳ್ತಾನೆ, ಅದೇನು ತೊಂದರೆ ಇಲ್ಲ. ನೀವು ಇದಕ್ಕಿಂತ ಮುಂಚೆ ಆ 2 ಕುದುರೆಗೂ ಒಳ್ಳೆಯ ಹಣ ಕೊಟ್ಟಿದ್ದೀರಾ. ನಿಮಗೋಸ್ಕರ ಇಷ್ಟು ಮಾಡಿದರೆ ಏನೂ ನಷ್ಟವಿಲ್ಲ. ನೀವೇನು ಚಿಂತೆ ಮಾಡಬೇಡಿ. ನೀವು ನಿಮಗೆ ಬೇಕಾದಷ್ಟು ತಗೊಂಡು ಹೋಗಿ. ಬಾಕಿ ಇದ್ದ ಮಾಂಸವನ್ನು ನಾನು ಏನಾದರೂ ಮಾಡುತ್ತೇನೆ. ನೀವು ನಿಮ್ಮ ಗುರಿ, ನಿಮ್ಮ ಉದ್ದೇಶವನ್ನು ಈಡೇರಿಸಿ ಹೋಗಿ ಅಂತ ಅವನು ಹೇಳುತ್ತಾನೆ. ನನಗೆ ನಿಮ್ಮಲ್ಲಿ ತುಂಬ ವಿಶ್ವಾಸವಿದೆ. ಇದನ್ನೆಲ್ಲ ನೋಡಿದ ನನಗೆ ಕೋಪ ನೆತ್ತಿಗೇರಿತು. ನನಗೆ ನನ್ನ ಅಮ್ಮನ ಮೇಲೆ ತುಂಬ ರೋಷ ಬಂತು. ನಾನು ಸೀದಾ ಗುಡಿಸಲಿನ ಒಳಗೆ ಹೋದೆ. ಹೋಗಿ ಅಮ್ಮನನ್ನು ಜೋರಾಗಿ ಕರೆದೆ.
ನನ್ನನ್ನು ನೋಡಿದ ತಕ್ಷಣ ಅಮ್ಮನ ಮುಖದ ಬಣ್ಣವೇ ಬದಲಾಗಿ ಹೋಯಿತು. ಅವರಿಗೆ ಸಿಡಿಲು ಬಡಿದಂತಾಯಿತು. ನನ್ನನ್ನು ಕಂಡು ದಡಬಡಾಯಿಸಿದ್ರು. ಮಗ, ನೀನು ಹೇಗೆ ಇಲ್ಲಿಗೆ ಬಂದೆ? ಅಮ್ಮ ತನ್ನನ್ನು ತಾನು ಸಂಭಾಳಿಸುತ್ತಾ ಹೆದರಿ ವಾತಾವರಣವನ್ನು ತಿಳಿಗೊಳಿಸಲು ಪ್ರಯತ್ನಿಸಿದ್ದರು. ಆದರೆ ನಾನು ಅವರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದು ಬಿಟ್ಟಿದ್ದೆ. ಅವರು ಸೋತು ಬಿಟ್ಟಿದ್ದರು. ಕಣ್ಣು ಚಿಕ್ಕದಾಗಿ ಬಿಟ್ಟಿತ್ತು. ಆದರೆ ಮಾತಿನಲ್ಲಿ ಅಹಂಕಾರ ಇನ್ನೂ ಹಾಗೇ ಇತ್ತು. ಮಗ, ನಾನು ಇಲ್ಲಿಗೆ ಕತ್ತೆ ಮಾಂಸವನ್ನು ನೋಡೋಕೆ ಬಂದೆ. ತಗೊಂಡು ಹೋದರೆ ಹೇಗೆ ಎಂದು ಆಲೋಚಿಸ್ತಿದ್ದೆ. ನಿನಗೆ ಗೊತ್ತಲ್ವಾ ಮಾರ್ಕೆಟ್ನಲ್ಲಿ ಮಾಂಸ ಎಷ್ಟು ಬೆಲೆ ಜಾಸ್ತಿ ಆಗಿದೆ ಎಂದು? ಅಮ್ಮ, ನಾನೆಲ್ಲ ನೋಡಿದೆ. ನೀನು ಯಾರನ್ನು ಮೂರ್ಖರನ್ನಾಗಿ ಮಾಡಲು ಪ್ರಯತ್ನಿಸಬೇಡ. ನಾನು ಅವರ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದೆ. ಅವರು ಕೂಡ ನನ್ನ ಮೇಲೆ ಸಿಟ್ಟಾದರು. ಹಾಂ ಹೌದು, ಮತ್ತೆ ನಾನೇನು ನಿಮಗೆ ಮಟನ್ ಮಾಂಸ ತಿನ್ನಿಸಲೇ? ನನಗೇನು ಹುಚ್ಚು ಹಿಡಿದಿದ್ಯಾ? ಅಷ್ಟು ಬೆಲೆ ಇರೋ ಮಟನ್ ಮಾಂಸವನ್ನು ನಿನ್ನ ಹೆಂಡತಿಗೆ ನಾನು ತಿನ್ನಿಸಲೇ? ನೀನು ನನಗೆ ಮನೆ ಕೆಲಸಕ್ಕೆ ಖರ್ಚಿಗೆ ಒಂದು ಪೈಸೆ ಕೂಡ ಕೊಡಲ್ಲ. 10,000 ರೂಪಾಯಿ ಕೂಡ ನಿನ್ನ ಹೆಂಡತಿಯ ಹೆಸರೇಳಿ ತಗೊಂಡಿದ್ದೆ. ನಾನೇನು ಆ 10,000 ರೂಪಾಯಿಯಲ್ಲಿ ನಿನ್ನ ಹೆಂಡತಿಗೆ ಮಟನ್ ಮಾಂಸ ತರಬೇಕಾ? ನನ್ನನ್ನು ಏನು ಮುಟ್ಟಾಳಿ ಅಂದ್ಕೊಂಡಿದ್ಯಾ? ತಾಯಿಯ ಮಾತು ಕೇಳಿ ನನಗೆ ಕೋಪ ನೆತ್ತಿಗೇರಿತ್ತು. ಅಮ್ಮ, ನೀವೇನು ಹೇಳ್ತಾ ಇದ್ದೀರಾ? ನಾನೇನು ಕಮ್ಮಿ ಮಾಡಿದ್ದೇನೆ ನಿಮಗೆ? ನೀವು ಕೇಳಿದಾಗಲೆಲ್ಲ ಹಣ ಕೊಟ್ಟಿದ್ದೇನೆ. ಕೊಟ್ಟ ಹಣ ಏನು ಮಾಡಿದ್ದೀರಿ ಎಂದು ಇದುವರೆಗೂ ಕೇಳಲಿಲ್ಲ. ನಿಮಗೆ ಇಷ್ಟ ಬಂದ ಹಾಗೆ ನೀವು ಮಾಡ್ಕೊಂಡಿದ್ದೀರಾ. ಇದೆಲ್ಲ ನೀವು ಮಾಡುತ್ತಿರುವುದು ನಿಮ್ಮ ದ್ವೇಷದಿಂದ. ಇದರಲ್ಲಿ ನನ್ನದು ಅಥವಾ ನನ್ನ ಹೆಂಡತಿಯದು ಯಾವುದೇ ತಪ್ಪಿಲ್ಲ. ನಿಮಗೆ ದೇವರ ಭಯವಿಲ್ಲವೇ? ನೀವು ಏನೆಲ್ಲ ಮಾಡಿದ್ರಿ, ಏನೆಲ್ಲ ಹೇಳಿದ್ರಿ? ಇದೆಲ್ಲ ಕೂಡ ನಿಮ್ಮಿಂದ ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಅದಲ್ಲದೆ ಮಾಡಿದ ತಪ್ಪು ಒಪ್ಪಿಕೊಳ್ಳುವುದು ಬಿಟ್ಟು ನನ್ನ ಮೇಲೆ ರೇಗಾಡ್ತಿದ್ದೀರಾ. ಮಗ, ನೀನು ನೋಡಿಕೊ, ನಿನಗೆ ಎಂತಹ ದಿನಗಳು ಬರಲಿದೆ ಎಂದು. ದೇವರು ನಿನಗೆ ಎಂತಹ ಸ್ಥಿತಿ ತರುತ್ತಾರೆಂದು ಕಾದು ನೋಡು. ನಿನ್ನ ಹೆಂಡತಿ ಹೆರೋ ಮಗು ಕತ್ತೆಯ ಮಗುವಾಗಿರುತ್ತೆ, ಮನುಷ್ಯನ ಮಗುವಾಗಿರಲ್ಲ. ನಾನು ಅವಳಿಗೆ ಕತ್ತೆಯ ಮಾಂಸವನ್ನು ತಿನ್ನಿಸಿದ್ದೇನೆ. ನಿನಗೆ ಖಂಡಿತ ದೇವರ ಶಾಪವಿದೆ. ನೀನು ನಿನ್ನ ತಾಯಿಯನ್ನು ಸುಳ್ಳಿ ಎಂದು ಸಾಬೀತು ಮಾಡಲು ನೋಡ್ತಿದ್ಯಾ. ನಾನು ಇದು ನಿನ್ನ ಮತ್ತು ನಿನ್ನ ಹೆಂಡತಿಯ ಒಳ್ಳೆಯದಕ್ಕಾಗಿ ಇದೆಲ್ಲ ಮಾಡ್ತಿದ್ದೆ. ಆದರೆ ನೀನು ಇದರ ನಡುವೆ ಬಂದು ನಮ್ಮೆಲ್ಲ ತಪಸ್ಸನ್ನು ಹಾಳು ಮಾಡಿದೆ. ನಾನು ನಿನ್ನ ಸಂತಾನದಿಂದ ನನ್ನೊಳಗೆ ಶಕ್ತಿಯನ್ನು ತರಲು ಪ್ರಯತ್ನ ಮಾಡಿದ್ದೆ. ಆದರೆ ನಿನಗೇನು? ನಿನ್ನ ಹೆಂಡತಿ ಹಾಗೂ ನಿನ್ನ ಮಗು ಮಾತ್ರ ನಿನಗೆ ಬೇಕಿದ್ದದ್ದು. ನಿನಗೆ ನಿನ್ನ ತಾಯಿ ಏನೇ ಆದರೂ ಏನು, ನೀನು ನಿನ್ನ ಹೆಂಡತಿಯನ್ನು ತಲೆ ಮೇಲೆ ಕೂರಿಸ್ತೀಯ. ಈಗ ನೋಡು, ನಿನಗೆ ಹುಟ್ಟೋ ಮಗು ಕುರೂಪಿಯಾಗಿರುತ್ತೆ. ಯಾರೂ ಕೂಡ ಆ ಮಗುವನ್ನು ನೋಡಲು ಇಷ್ಟಪಡಲ್ಲ ಎಂದು ಹೇಳಿದರು. ಅಮ್ಮ ತಪ್ಪು ದಾರಿಯಲ್ಲಿ ಹೆಜ್ಜೆ ಇಟ್ಟಿದ್ದರು. ನನಗೆ ತುಂಬ ದುಃಖವಾಯಿತು. ನಾನೇನಾದರೂ ನನ್ನ ತಾಯಿ ಜೊತೆ ತಪ್ಪಾಗಿ ನಡ್ಕೊಂಡು ಬಿಟ್ಟೆನಾ? ನಾನು ತಾಯಿಯ ಮುಂದೆ ತಲೆಯನ್ನು ಕೆಳಗೆ ಮಾಡಿ ವಾಪಸ್ ಬಂದೆ. ಮನದಲ್ಲಿ ಒಂದು ಹೆದರಿಕೆ ಇತ್ತು. ನಾನೇನು ಮಾಡಿದೆ? ನನ್ನ ತಾಯಿ ಜೊತೆನೇ ಜಗಳವಾಡಿದ್ನಾ? ಇನ್ನೇನು ಮಾಡೋಕ್ಕಾಗುತ್ತೆ? ಅವರು ಕೂಡ ಅಂತಹ ತಪ್ಪು ಹೆಜ್ಜೆ ಇಟ್ಟ ಕಾರಣವಲ್ಲವೇ ನಾನು ಅವರ ಜೊತೆ ಒರಟಾಗಿ ನಡೆದುಕೊಂಡಿದ್ದು?
ನಾನು ಬೇಗ ಮನೆಗೆ ತಲುಪಿದೆ. ನನ್ನ ಹೆಂಡತಿ ನೋವಿನಲ್ಲಿ ಒದ್ದಾಡುತ್ತಿದ್ದಳು. ಅವಳನ್ನು ನೋಡೋಕೆ ಆಗ್ತಾ ಇರಲಿಲ್ಲ. ಅವಳ ಹತ್ರ ಕೇಳಿದಾಗ ಅವಳು ಹೇಳಿದ್ಲು, ನಾನು ತುಂಬ ಹೆದರಿಬಿಟ್ಟಿದ್ದೇನೆ, ನನಗೆ ಸಾಯಬೇಕೆಂದು ಅನ್ನಿಸ್ತಿದೆ ಎಂದು ಹೇಳಿದ್ಲು. ನನಗೆ ನನ್ನ ಹೆಂಡತಿಯ ಸ್ಥಿತಿಯನ್ನು ನೋಡಿ ಮರುಕ ಉಂಟಾಯಿತು. ನಾನು ಕಾರೊಂದನ್ನು ಬರಲು ಹೇಳಿ ಹೆಂಡತಿಯನ್ನು ಕರ್ಕೊಂಡು ಸೀದಾ ಆಸ್ಪತ್ರೆಗೆ ತೆರಳಿದೆ. ಅಲ್ಲಿಗೆ ಹೋಗಿ ಮುಟ್ಟಿದಾಗಲೇ ಅಮ್ಮ ಕೂಡ ನಮ್ಮ ಹಿಂದೆ ಬಂದಿದ್ದರು. ಅವರಿಗೆ ಅವರ ತಪ್ಪಿನ ಬಗ್ಗೆ ಯಾವುದೇ ಪಶ್ಚಾತ್ತಾಪವಿರಲಿಲ್ಲ. ಬದಲಾಗಿ ನಾನು ಮಾಡಿದ್ದೇ ಸರಿ ಎಂಬ ಗುಂಗಿನಲ್ಲಿ ಅವರಿದ್ದರು. ಅಮ್ಮ ಇನ್ನೂ ಕೋಪದಲ್ಲಿರುವಂತೆ ಕಾಣುತ್ತಿತ್ತು. ಮತ್ತೆ ಹೇಳುತ್ತಿದ್ರು, ನೀನು ನನ್ನ ತಪಸ್ಸಿಗೆ ಭಂಗ ಮಾಡಿದ್ದೀಯೆಂದು. ಸ್ವಲ್ಪ ಹೊತ್ತಾದ ಮೇಲೆ ನೀನು ತುಂಬ ಪಶ್ಚಾತ್ತಾಪ ಪಡುತ್ತೀಯ. ನಿನಗೆ ಯಾರಿಗೂ ಮುಖ ತೋರಿಸದಂಥ ಪರಿಸ್ಥಿತಿ ಬರುತ್ತೆ ನೋಡು. ದೇವರು ನಿನಗೆ ತಕ್ಕ ಪಾಠ ಕಲಿಸ್ತಾರೆ ನೋಡು. ನಿನಗೆ ಹುಟ್ಟುವ ಮಗುವನ್ನು ನೋಡಿ ಜನರು ಬೆಚ್ಚಿ ಬೀಳಲಿದ್ದಾರೆ ನೋಡು. ನಾನು ಯಾವಾಗಲೂ ಇದೊಂದು ಮಾತಿಗೆ ಹೆದರುತ್ತಿದ್ದೆ. ಅದ್ಯಾವುದಂದ್ರೆ ತಂದೆ ತಾಯಿಯ ಶಾಪ ತಗಲುತ್ತದೆ ಎಂದು. ಆದರೆ ಅವತ್ತು ಮೊದಲ ಬಾರಿ ನನಗೆ ಖಾತ್ರಿಯಾಗಿತ್ತು. ಅದೇನಂದ್ರೆ ದೇವರು ನ್ಯಾಯ ನೀಡುತ್ತಾರೆಂದು. ಯಾರು ಹಕ್ಕು ಮತ್ತೆ ನ್ಯಾಯದ ಪರ ನಿಲ್ತಾರೋ ದೇವರು ಅವರ ಮಾತು ಕೇಳುತ್ತಾನೆ. ನನ್ನ ಅಮ್ಮ ನನ್ನ ಹೆಂಡತಿಯನ್ನು ದ್ವೇಷದಿಂದ ಕತ್ತೆಯ ಮಾಂಸ ತಿನ್ನುವ ಹಾಗೆ ಮಾಡಿದ್ಲು. ಈಗ ಅವಳು ಅದರ ತಮಾಷೆ ನೋಡಲು ಇಷ್ಟಪಡುತ್ತಿದ್ರು. ಆದರೆ ಅವತ್ತು ಒಂದು ವಿಚಿತ್ರ ಘಟನೆ ನಡೆಯಿತು. ನನ್ನ ಹೆಂಡತಿ ಹೆರಿಗೆಗೆಂದು ಒಳಗೆ ಹೋಗಿದ್ದಳು. ನನ್ನಮ್ಮ ಇದ್ದಕ್ಕಿದ್ದಂತೆ ಅಳುತ್ತಾ ಆಸ್ಪತ್ರೆಯಲ್ಲಿ ಕೂತಿದ್ದರು. ಅವರ ಬೊಬ್ಬೆ ಕೇಳಿ ಎಲ್ಲರೂ ಅವರ ಪಕ್ಕ ಹೋದಾಗ ಅವರು ಕಾಲನ್ನು ಹಿಡಿದು ಅಳುತ್ತಿದ್ದರು. ಅವರ ಕಾಲಿಗೆ ಯಾವುದೋ ವಿಷಕಾರಿ ಜಂತು ಕಚ್ಚಿತ್ತು. ಅದರಿಂದ ನನ್ನ ಅಮ್ಮನ ಕಾಲು ಪೂರ್ತಿಯಾಗಿ ನೀಲಿ ಬಣ್ಣಕ್ಕೆ ತಿರುಗಿತ್ತು. ಅದು ಎಷ್ಟು ವಿಷಕಾರಿಯಾಗಿತ್ತೆಂದ್ರೆ ಅಮ್ಮನ ಒಂದು ಕಾಲು ಕತ್ತರಿಸಲೇಬೇಕಾಯಿತು. ಒಂದು ವೇಳೆ ಕಾಲು ಕತ್ತರಿಸದಿದ್ದರೆ ಅಮ್ಮನ ಪ್ರಾಣವೇ ಹೋಗಬಹುದೆಂದು ಡಾಕ್ಟರ್ ಹೇಳಿದರು. ದೇವರು ನ್ಯಾಯ ಕೊಡುವವನು. ಯಾರ ಹೆಜ್ಜೆ ತಪ್ಪು ದಾರಿಯಲ್ಲಿರುತ್ತೋ ದೇವರು ಅವರಿಗೆ ಸರಿಯಾದ ಶಿಕ್ಷೆಯನ್ನೇ ನೀಡಿದ್ದರು. ಆದರೆ ನನ್ನಮ್ಮನಿಗೆ ಇನ್ನೂ ಕೂಡ ಬುದ್ಧಿ ಬಂದಿರಲಿಲ್ಲ. ಅವರು ಹೇಳುತ್ತಿದ್ರು, ಇದೆಲ್ಲ ನಿನ್ನ ಬೇಜವಾಬ್ದಾರಿಯಿಂದ ಆಗಿದ್ದು. ನನಗೆ ಅರ್ಥವಾಯಿತು. ಅದೇನಂದ್ರೆ ದೇವರ ಶಾಪ ನನ್ನ ಅಮ್ಮನ ಮೇಲೆ ಬಿದ್ದಿತ್ತು. ಯಾಕಂದ್ರೆ ಅವರು ಒಂದು ಮುಗ್ಧ ಜೀವದ ಹಿಂದೆ ಬಿದ್ದಿದ್ದರು. ಅದ್ಯಾಕೋ ಗೊತ್ತಿಲ್ಲ, ತನ್ನನ್ನು ತಾನು ಶಕ್ತಿಶಾಲಿ ಮಾಡಲು ಹೊರಟಿದ್ದರು ಅವರು. ಅವರು ನನ್ನ ಮೊದಲ ಮಗುವನ್ನು ತಿನ್ನಲು ಬಯಸಿದ್ದರು. ಇದೆಲ್ಲವನ್ನು ಅವರು ಯಾವುದೋ ಒಬ್ಬ ಡೋಂಗಿ ಬಾಬಾ ಹೇಳಿದ್ರಿಂದ ಮಾಡುತ್ತಿದ್ರು. ತನ್ನನ್ನು ತಾನು ಶಕ್ತಿಶಾಲಿ ಮಾಡಲು ಹೊರಟು ತಪ್ಪು ದಾರಿ ಹಿಡಿದಿದ್ದರು. ನನ್ನ ತಾಯಿ ಸಾಹಸಿ, ಶ್ರಮವಹಿಸಿ ಕೆಲಸ ಮಾಡೋ ಮಹಿಳೆಯಾಗಿದ್ದದ್ದು ನಿಜ. ಆದರೆ ಈಗ ಅವರು ತನ್ನನ್ನು ತಾನು ತಪ್ಪು ದಾರಿಗೆ ಎಳೆದಿದ್ದರು. ಒಂದು ವೇಳೆ ಅವರ ಶಾಪ ನನಗೆ ತಟ್ಟುವುದೇ ಆಗಿದ್ದಲ್ಲಿ ನನ್ನ ಮಗು ಯಾಕೆ ಆರೋಗ್ಯವಂತನಾಗಿ ಜನಿಸಿದ? ಬಹುಶಃ ಅಂಗವಿಕಲನೋ ಕುರುಡನೂ ಆಗಿ ಮಗು ಜನಿಸ್ತಿತ್ತು. ತುಂಬ ಸುಂದರವಾಗಿ ಹಾಗೆ ಆರೋಗ್ಯವಂತ ಮಗುವಾಗಿ ಜನಿಸಿತ್ತು. ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಅವರು ನನ್ನ ತಾಳ್ಮೆಯ ಫಲ ನನಗೆ ನೀಡಿದ್ರು. ಹಾಗೇನೆ ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ನೀಡಿದ್ರು. ನಾನು ನನ್ನ ತಾಯಿಯನ್ನು ಈಗಲೂ ತುಂಬ ಪ್ರೀತಿಸುತ್ತೇನೆ. ಯಾಕಂದ್ರೆ ಅವರು ಒಳ್ಳೆಯ ವ್ಯಕ್ತಿಯಾಗಿದ್ರು. ಆದರೆ ಅವರು ತಪ್ಪು ದಾರಿಯಲ್ಲಿ ಹೋಗಿದ್ದರು. ನಾನು ನನ್ನ ತಾಯಿಯ ಸೇವೆಯನ್ನು ಈಗಲೂ ಮಾಡಲು ಬಯಸುತ್ತೇನೆ. ಆದರೆ ಆ ಡೋಂಗಿ ಬಾಬಾ ಅವರನ್ನು ಬ್ರೈನ್ ವಾಶ್ ಮಾಡಿದ್ದರು. ಅದರಿಂದಾಗಿ ನನ್ನ ತಾಯಿ ಈಗಲೂ ನನ್ನನ್ನೇ ದೋಷಿ ಎಂದು ಪರಿಗಣಿಸುತ್ತಿದ್ರು.
ಹೀಗೆ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ, ನಾನು ನನ್ನ ತಾಯಿಗೆ ಹೇಗೆ ತಿಳಿ ಹೇಳಲಿ? ಅವರ ಬ್ರೈನ್ ಮತ್ತೆ ಹೇಗೆ ಚೇಂಜ್ ಮಾಡಲಿ? ನನ್ನ ತಾಯಿಯನ್ನು ಕಂಡ್ರೆ ಈಗಲೂ ನನಗೆ ಭಯವಿದೆ. ಯಾಕಂದರೆ ಅವರಿಂದಾಗಿ ನನ್ನ ಮಗುವಿಗೆ ಏನಾದರೂ ತೊಂದರೆ ಆದರೆ, ಯಾಕಂದರೆ ಅವರನ್ನು ಆ ಡೋಂಗಿ ಬಾಬಾ ಬ್ರೈನ್ ವಾಶ್ ಮಾಡಿದ್ದಾರೆ. ಈಗ ನೀವೇ ಹೇಳಿ, ನಾನು ಈ ಸಿಚುವೇಶನ್ನಲ್ಲಿ ಏನು ಮಾಡಲಿ? ನಾನು ನನ್ನ ತಾಯಿಯನ್ನು ಒಂಟಿಯಾಗಿ ಬಿಟ್ಟು ಬಿಡಲೆ, ಅಥವಾ ನನ್ನ ಮಗು ಹೆಂಡತಿಯನ್ನು ಬಿಟ್ಟು ನನ್ನ ತಾಯಿಯ ಸೇವೆ ಮಾಡಲೆ? ನನಗೆ ನಿಮ್ಮೆಲ್ಲರ ವಿಚಾರ ತುಂಬ ಇಂಪಾರ್ಟೆಂಟ್. ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ನಮಗೆ ತಿಳಿಸಿ.